ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭ ಸಂಜೆ. ದಿನ ಒಂದು I P L ಸ್ಟ್ಯಾಟನ್ನು ಅಪ್ಲೋಡ್ ಮಾಡ್ತೀವಿ ಅಂತ ಹೇಳಿದ್ವಿ. ನಿನ್ನೆ ಆರೆಂಜ್ ಕ್ಯಾಪ್ ಲೀಸ್ಟನ್ನು ಹಾಕಿದ್ವಿ. ಎರಡು ಸಾವಿರದ ಎಂಟರಿಂದ ಯಾರು ವಿಜೇತರಾಗಿದ್ದಾರೆ ಅಂತ ನೀವು ಬೇಕಾದರೆ ಚೆಕ್ ಮಾಡ್ಬೋದು. ಇವತ್ತು ಪರ್ಪಲ್ ಕ್ಯಾಪ್ನ ಸರದಿ. ಎರಡು ಸಾವಿರದ ಎಂಟರಿಂದ ಇದುವರೆಗೆ ಯಾರ್ಯಾರು ಪರ್ಪಲ್ ಕ್ಯಾಪನ್ನು I P ಎಲ್ನಲ್ಲಿ ಗೆದ್ದಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ.
ಎರಡು ಸಾವಿರದ ಎಂಟರಿಂದ I P L start ಆಗಿದೆ. ಆವಾಗಲಿಂದ ಯಾರ್ಯಾರು ಪರ್ಪಲ್ ಕ್ಯಾಪನ್ನು ಗೆದ್ ಗೆದ್ದಿದ್ದಾರೆ ಅಂತ ನೋಡೋದಾದರೆ, ಎರಡು ಸಾವಿರದ ಎಂಟರಲ್ಲಿ ತನ್ವೀರ್ ರಾಜಸ್ಥಾನ್ ರಾಯಲ್ಸ್ ಪರ ಇಪ್ಪತ್ತೆರಡು ವಿಕೆಟ್ ಪಡೆದು ಪರ್ಪಲ್ ಕ್ಯಾಪ್ ಪಡೆದಿದ್ದರು. ಎರಡು ಸಾವಿರದ ಒಂಬತ್ತರಂದು ಆರ್ ಪಿ ಸಿಂಗ್ ಡೆಲ್ಲಿ ಕ್ಯಾಪಿಟಲ್ಸ್ ಪರವಾಗಿ ಆಡ್ತಿದ್ರು, ಅವರು ಇಪ್ಪತ್ತ್ಮೂರು ವಿಕೆಟ್ ಪಡೆದರು. ನೆಕ್ಸ್ಟು ಎರಡು ಸಾವಿರದ ಹತ್ತರಲ್ಲಿ ಪ್ರಗ್ಯಾನ್ ಓಜಾ ಅವರು ಡೆಲ್ಲಿ ಕ್ಯಾಪಿಟಲ್ಸ್ ಪರ ಆಡ್ತಿದ್ರು, ಅವರು ಕೂಡ ಇಪ್ಪತ್ತೊಂದು ವಿಕೆಟ್ ಕಬಳಿಸಿ ಪರ್ಪಲ್ ಕ್ಯಾಪ್ ಪಡೆದಿದ್ರು. ಎರಡು ಸಾವಿರದ ಹನ್ನೊಂದರಂದು ಮುಂಬೈ ಪರ ಮಲಿಂಗ ಅವರು ಇಪ್ಪತ್ತೆಂಟು ವಿಕೆಟ್ ಪಡೆದು ಪರ್ಪಲ್ ಕ್ಯಾಪ್ ಗೆದ್ದಿದ್ರು. ಎರಡು ಸಾವಿರದ ಇಪ್ಪ ಎರಡು ಸಾವಿರದ ಹನ್ನೆರಡರಂದು ಡಿ ಡಿ ಪರ ಮಾರ್ನೆ ಮಾರ್ಕೆಲ್ ಅವರು ಇಪ್ಪತ್ತೈದು ವಿಕೆಟ್ಗಳನ್ನು ಪಡೆದು ಪರ್ಪಲ್ ಕ್ಯಾಪನ್ನು ಗೆದ್ದಿದ್ದರು. ಎರಡು ಸಾವಿರದ ಹದಿಮೂರರಲ್ಲಿ ಚೆನ್ನೈ ಪರ ಬ್ರಾವೋ ಅವರು ಮೂವತ್ತು ಮೂವತ್ತೆರಡು ಭರ್ಜರಿ ಮೂವತ್ತೆರಡು ವಿಕೆಟ್ಗಳನ್ನು ಪಡೆದು ಪರ್ಪಲ್ ಕ್ಯಾಪನ್ನು ಗೆದ್ದಿದ್ದರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಿ ಎಸ್ ಕೆ ಪರ ಮೋಹಿತ್ ಶರ್ಮಾ ಅವರು ಇಪ್ಪತ್ತ್ಮೂರು ವಿಕೆಟ್ ಪಡೆದು ಪರ್ಪಲ್ ಕ್ಯಾಪ್ ಗೆದ್ದಿದ್ರೆ, ಎರಡು ಸಾವಿರದ ಹದಿನೈದರಲ್ಲಿ ಮತ್ತೊಮ್ಮೆ ಡ್ವೇನ್ ಬ್ರಾವೋ ಇಪ್ಪತ್ತಾರು ವಿಕೆಟ್ ಪಡೆದು ಪರ್ಪಲ್ ಕ್ಯಾಪ್ ಪಡೆದಿದ್ರು. ಎರಡು ಸಾವಿರದ ಹದಿನಾರರಲ್ಲಿ ಭುವನೇಶ್ವರ್ ಕುಮಾರ್ ಇಪ್ಪತ್ತ್ಮೂರು ವಿಕೆಟ್ ಪಡೆದು ಪರ್ಪಲ್ ಕ್ಯಾಪ್ ಗೆದ್ದಿದ್ರು. ಎರಡು ಸಾವಿರದ ಹದಿನೇಳರಲ್ಲಿ ಮತ್ತೆ back to back Bhuvneshwar Kumar ಅವರೇ ಇಪ್ಪತ್ತಾರು ವಿಕೆಟ್ ಪಡೆದು ಸನ್ರೈಸರ್ಸ್ ಪರ ಪರ್ಪಲ್ ಕ್ಯಾಪನ್ನು ಗೆದ್ದಿದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ಆ್ಯಂಡ್ರೂ ಟೈ ಪಂಜಾಬ್ ಪರ ಇಪ್ಪತ್ತ್ನಾಲ್ಕು ವಿಕೆಟ್ಗಳನ್ನು ಪಡೆದು ಪರ್ಪಲ್ ಕ್ಯಾಪನ್ನು ಗೆದ್ದಿದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚೆನ್ನೈ ಪರ ಇಮ್ರಾನ್ ತಾಹಿರ್ ಅವರು ಇಪ್ಪತ್ತಾರು ವಿಕೆಟ್ ಪಡೆದು ಪರ್ಪಲ್ ಕ್ಯಾಪನ್ನು ಗೆದ್ದಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಪರ ಕಾಗಿಸೋ ರಬಾಡ ಭರ್ಜರಿ ಮೂವತ್ತು ವಿಕೆಟ್ ಪಡೆದು ಪರ್ಪಲ್ ಕ್ಯಾಪನ್ನು ಗೆದ್ದಿದ್ರು. ಎರಡು ಸಾವಿರದ ಇಪ್ಪತ್ತೊಂದರಂದು Harshal Patel R C B ಪರ ಮೂವತ್ತೆರಡು ವಿಕೆಟ್ಗಳನ್ನು ಪಡೆದು ಪರ್ಪಲ್ ಕ್ಯಾಪನ್ನು ಗೆದ್ದಿದ್ರು. ಇದು joint highest wicket in a season, Dwayne Bravo ಜೊತೆ ಹಂಚಿಕೊಂಡಿದ್ರು ಇದು. ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯುಜುವೇಂದ್ರ ಚಹಲ್ ಅವರು ರಾಜಸ್ಥಾನ್ ಪರ ಇಪ್ಪತ್ತೇಳು ವಿಕೆಟ್ ಪಡೆದು ಪರ್ಪಲ್ ಕ್ಯಾಪನ್ನು ಗೆದ್ದಿದ್ರು. ಕೊನೆಯದಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಹೋದ ಸೀಸನ್ ಮೊಹಮ್ಮದ್ ಶಮಿ ಇಪ್ಪತ್ತೆಂಟು ವಿಕೆಟ್ ಪಡೆದು ಗುಜರಾತ್ ಟೈಟನ್ಸ್ ಪರ ಪರ್ಪಲ್ ಕ್ಯಾಪನ್ನು ಗೆದ್ದಿದ್ರು. ಇದು ಹೀಗಿದೆ ಎರಡು ಸಾವಿರದ ಎಂಟರಿಂದ ಇಪ್ಪತ್ತ್ಮೂರರ ತನಕ ಯಾರ್ಯಾರು ಪರ್ಪಲ್ ಕ್ಯಾಪ್ ಗೆದ್ದಿದ್ದಾರೆ ಅಂತ ಲೀಸ್ಟ್. ಇದಾಗಿತ್ತು ಈ ವಿಡಿಯೋ. ಇದೇ ಥರ ಇಂಟ್ರೆಸ್ಟಿಂಗ್ I P L ಫ್ಯಾಕ್ಟನ್ನು ಇನ್ನೇನು ಒಂದು ವಾರ ಇದೆ ಶುರುವಾಗೋದಕ್ಕೆ, ಅಲ್ಲಿ ತನಕನೂ ದಿನ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಯಾವುದು ವಿಡಿಯೋ ಮಾಡ್ಬೋದು ಅಂತ ಬೇಕಾದ್ರೂ ನೀವು ಕೇಳ ಕಮೆಂಟ್ ಮಾಡ್ಬೋದು, ಅದೇ ಟಾಪಿಕ್ ಬಗ್ಗೆ ಮಾಡ್ತೀವಿ. I P L stats ಆಗಿರುತ್ತೆ ಈ ಒಂದು ವಾರ ಒಂದು ವಿಡಿಯೋ ಅದರ ಬಗ್ಗೆನೇ ಇರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you.